ಜಾನ್ಸನ್, ಎಂತದ? ಸ್ಕೂಲ್ ಡೇಗೆ ನಿಂಗೆ ಪ್ರಾಕ್ಟೀಸ್ ಇಲ್ಲ ಮಾರಾಯ? ಕೂತಿದ್ದಿ ಅಲ್ಲಿ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಯಕ್ಷಗಾನದವರು, ಅಲ್ಲಿದ್ದಾರೆ ನಾಟಕ. ನಿಮ್ಗೆ ಎಂತದಿಲ್ವಾ ಮಕ್ಕಳೇ? ಎಂತದ?
ನಂಗಿಲ್ಲ, ನಮ್ಗೆಂತ ಇಲ್ಲ ಸ್ಕೂಲ್ ಡೇ.
ನೀವು ಯಾವ್ದ್ರಲ್ಲಿ ಮತ್ತೆ ಸ್ಕೂಲ್ ಡೇ ಯಾರಿಗೆ ಮಾಡುದು? ನಿಮ್ಗೆಲ್ಲ ಮಕ್ಕಳೇ. ಯಾವ್ದ್ರಲ್ಲಾದ್ರೂ ಒಂದು ಭಾಗವಹಿಸ್ಬೇಕಲ್ಲ. ನಾನ್ ನಿಮ್ಗೆ ಇವತ್ತೊಂದು ಚಂದದ ಕೋಲಾಟ ಹೇಳಿ ಕೊಡ್ತೇನೆ, ಆಗ್ಬೋದಾ?
ಕೋಲಾಟವಾ? ಎಬೆ.
ಏನು ಕೋಲಾಟ ಎಬೆ? ಎಷ್ಟು ಚಂದ ಗೊತ್ತುಂಟ ಕೋಲಾಟ? ಸಿನಿಮಾ ಹಾಡು ಎಂತದೂ ಅಲ್ಲ ಕೋಲಾಟದ ಎದುರು.
ಅವರೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಿದ್ದಾರೆ, ನಮ್ಗೆ ಕೋಲಾಟವಾ?
ಏ, ಅವನ ರಾಗ ನೋಡಿ, ಮಾಡ್ಲಿಕ್ಕೆ ಡ್ಯಾನ್ಸ್ ಬರುವುದಿಲ್ಲ ಸ್ವಲ್ಪ ಸಹ, ಅವನಿಗೆ ಕೋಲಾಟ ಬೇಡಂತೆ. ಕೊನೆಗೆ ಮಿಂಚುದು ಕೋಲಾಟವೇ, ಗೊತ್ತುಂಟ ನಿಮ್ಗೆ? ಎಷ್ಟು ಚಂದ ಆಗ್ತದೆ ಗೊತ್ತುಂಟ ಕೋಲಾಟ ಮಕ್ಕಳೇ? ನಾವೆಲ್ಲ ಶಾಲೆಗೆ ಹೋಗುವಾಗ ಅದೇ ಎಲ್ಲ ಮಾಡಿದ್ದು.
ಪದ್ಯ ಯಾವುದು?
ಪದ್ಯ ಇದು ಮಾಡುವ, ಚೆಲುವಯ್ಯ ಚೆಲುವೋ ತಾನಿ ತಂದನ, ಒಳ್ಳೇದುಂಟಾ?
ಟೀಚರ್, ಡೋಲು ಬಾಜೆ ಮಾಡುವ.
ಡೋಲು ಬಾಜೆ ಎಲ್ಲ ಬೇಡ ನಮ್ಗೆ. ಇಷ್ಟು ಒಳ್ಳೆ ಕನ್ನಡ ಹಾಡಿರುವಾಗ ನಿಮ್ಗೆ ಡೋಲು ಬಾಜೆ ಯಾಕೆ?
ಟೀಚರ್, ಅವನು ಗೋಳಿ ಬಜೆ ಮತ್ತೆ ಕೊಕೊ ಕೋಲ ಬೇಕು ಹೇಳ್ತಾನೆ.
ಅವನಿಗೆ ಉಂಟಲ್ಲ ತಿನ್ನುವುದೇ ಮೂರು ಹೊತ್ತು. ಒಂದು ಡ್ಯಾನ್ಸ್ ಮಾಡುವ ಅಂದ್ರೆ ಅದು ಬೇಡ ಅವನಿಗೆ, ಗೋಳಿ ಬಜೆದು ನೆನಪಾಗ್ತದೆ. ಎಂತ ಮಾರಾಯ, ನಿಮ್ಮನ್ನೆಲ್ಲ ಹಿಡ್ಕೊಂಡು ಎಂತ ಸ್ಕೂಲ್ ಡೇ ಮಾಡುದಾ?
ಅವ ಆಗದಲ್ಲಿ ಗಣಪ ಆಗಲಿಂದ ತಿಂತ ಇದ್ದಾನೆ ಬುತ್ತಿಯಿಂದ.
ಗಣಪ, ನೀನ್ ತಿನ್ನುದೆಲ್ಲ ಆಮೇಲೆ, ಬಾರ ಡ್ಯಾನ್ಸ್ ಮಾಡುವ. ಇನ್ನು ಯಾವಾಗ, ಜಾಸ್ತಿ ದಿನ ಇಲ್ಲ ಮಾರಾಯ. ಬನ್ನಿ, ಬೇಗ ಬನ್ನಿ ಮಕ್ಕಳೇ.
ಟೀಚರ್, ಡ್ರೆಸ್ ಯಾವುದು ನಮಗೆ ಡ್ಯಾನ್ಸಿಗೆ ಡ್ರೆಸ್?
ಪುಸ್ತಕ ತಕೊಂಡ. ಕೋಲಾಟಕ್ಕೆ ಎಂತ ಒಂದು ಇದು, ಹುಡುಗರಿಗೆ ಇದು ಬನಿಯನ್, ತೋಳಿಲ್ಲದ ಒಂದು ಬನಿಯನ್, ಮತ್ತೆ ಅಪ್ಪನದ್ದು ಒಂದು ಇದು ಪಂಚತನ್ನಿ ಕಚ್ಚೆ ಕಟ್ಟಿದ್ರೆ ಆಯ್ತಲ್ಲ.
ನಮಗೆ ಮೇಕಪ್ ಡ್ರೆಸ್ ಅಷ್ಟೇ, ಜರಿ ಜರಿದ್ದೆಲ್ಲ ಇಲ್ವ ನಮಗೆ?
ಜರಿ ಜರಿ ನಿಮ್ಮದು ಯಕ್ಷಗಾನವನ್ನ ಜರಿ ಜರಿ? ಕೋಲಾಟಕ್ಕೆ ಅದೇ ಚಂದವಾ, ಬನಿಯನ್ ಮತ್ತು ಪಂಚೆ ಎಷ್ಟು ಚಂದ.
ನನ್ನ ಹತ್ರ ಬನ್ಯನ್ ಇಲ್ಲ, ನಾನು ಬನ್ಯನ್ ಹಾಕುದಿಲ್ಲ.
ಏ, ಅವನ ಹತ್ರ ಎಂತದ್ದು ಇರುವುದೇ ಇಲ್ಲ ಸರಿ ಅಲ್ಲವಾ? ಅಪ್ಪನ ಬನ್ಯನ್ ಇಲ್ವಾ ಮಾರಾಯ?
ಉಂಟು.
ಅದು ಅವನ ಅಜ್ಜ ಹಾಕಿ ಹೋಗಿದ್ದಾರೆ ಮದುವೆಗೆ.
ನಿಂಗೆ ಹೇಗೆ ಗೊತ್ತಾ ಅವನ ಅಜ್ಜ ಹಾಕಿ ಹೋದದಂತ? ಹ? ಇವತ್ತು ಅಧಿಕ ಪ್ರಸಂಗವೇ ಅಲ್ಲ ಮಾತಾಡುದು ಮಧ್ಯ ಮಧ್ಯದಲ್ಲಿ. ಅಲ್ಲವಾ, ಮನೆಯಲ್ಲಿ ಒಂದೇ ಬನ್ಯನ್ ಇರುದಾ? ಅಪ್ಪನಿಗೆ ಅಜ್ಜನಿಗೆ ಒಂದೇ ಬನ್ಯನಾ?
ಅದು ಒಂದು, ಅದು ಉದ್ದ ಆಗ್ತದೆ ಟೀಚರ್.
ಎಷ್ಟು ಉದ್ದ ಆದ್ರೂ ಪರವಾಗಿಲ್ಲ, ನೀನ್ ತಕೊಂಡು ಬಾ ಮಾರಾಯ, ಅದನ್ನು ನಾನ್ ಸರಿ ಮಾಡ್ತೇನೆ. ಒಂದು ನಾಲ್ಕು ಈಚೆ ಸೈಡ್ ಅಲ್ಲಿ ಈಚೆ ಸೈಡ್ ಒಂದು ಪಿನ್ ಹಾಕಿ ಉಂಟಲ್ಲ, ಗಟ್ಟಿ ಒಂದು ಶಾಲ್ ಕಟ್ಟಿದ್ರೆ ಭಾರಿ ಚಂದ ಕಾಣ್ತೀನಿ ನೀನು. ಹುಡುಗಿಯರು ಏನು ಅಲ್ಲ ನಿನ್ನ ಎದುರು, ಎಷ್ಟು ಚಂದ ಕಾಣ್ತಿ ಗೊತ್ತಾ?
ಅದು ಕುರೆ ಕಟ್ಟಿದ್ರೆ ಆಗ್ತದಾ?
ಆಗ್ತದೆ ಮಾರೆ. ಒಗೆಯ ಮಾರೆ, ನಿಂಗೆ ಒಗಿಲಿಕ್ಕೆ ಆಗುದಿಲ್ವಾ ಸರಿಯಾಗಿ? ಹಾ, ಒಗಿಲಿಕ್ಕೆ ಬರ್ತದೆ ಇಲ್ವಾ? ಹಾ, ಒಗೆ, ಚಂದ ಮಾಡಿ ಒಗ್ದು ತಕೊಂಡ್ ಬಾ, ಮತ್ತೆ ಅದನ್ನು ಇಲ್ಲಿ ಸರಿ ಮಾಡುವ.
ನಿರ್ಮ ಸಹ, ನಿರ್ಮ ಇಲ್ಲ ಅಂತೆ ಮನೆಯಲ್ಲಿ ಹೋಗಿ.
ಆಯ್ತಲ್ಲ ನಿನ್ನದೆಲ್ಲ? ಹಾ.
ಟೀಚರ್, ಹುಡುಗಿಯರಿಗೆ ಎಂತ?
ಹುಡುಗಿಯರಿಗೆ ಅಮ್ಮನದ್ದೊಂದು ಗೆರೆ ಗೆರೆ ಕಾಟನ್ ಸೀರೆ ಉಂಟಲ್ಲ, ಅದಾಗ್ತದೆ. ಮತ್ತೆ ನಿಮ್ಗೆ ಕೂದಲಿಗೆ ಉಂಟಲ್ಲ ಈ ಇದು ಸೂಡಿ ಕಟ್ಟುದು, ಮತ್ತೆ ಹಬ್ಬ ಮಲ್ಲಿಗೆ ಉಂಟಲ್ಲ, ಅದನ್ನು ತಂದು ಮೂಡಿದ್ರೆ ಆಯ್ತು, ಚಂದ ಕಾಣ್ತೀರಿ.
ಅದಕ್ಕೆ ಇದು ಲೋಕಜನ ಅಂಗಡಿದ್ದು ಸ್ಟ್ರಾ ಬೇಕಾ ತಲೆಗೆ ಇಡ್ಲಿಕ್ಕೆ ಸ್ಟ್ರಾ?
ಅದು ಕಾಡು ಮನುಷ್ಯರ ಡ್ಯಾನ್ಸ, ಸ್ಟ್ರಾ ಇಡ್ಲಿಕ್ಕೆ ಇಲ್ಲಿ? ಅದು ಕಾಡು ಮನುಷ್ಯರ ಡ್ಯಾನ್ಸಿಗೆ ಮಾತ್ರ ಸ್ಟ್ರಾ ಇಡ್ಲಿಕ್ಕೆ.
ಅವನಿಗೆ ಮನ್ಮಥ ಮಾಡಿದ್ರೆ ನಮ್ದೇ ಬೇಡವಾ ಟೀಚರ್ ಯಾರು?
ಅವ ಪೆದ್ದನ ಮಾರಾಯ, ಹ? ಅವ ವಿಚಿತ್ರ ಮಾತಾಡ್ತಾನಲ್ಲ ಮಾರಾಯ, ಎಂತಾಗಿದೆ ಅವನಿಗೆ? ಎಲ್ಲಿ ಮನ್ಮಥ, ಎಲ್ಲಿ ರಂಬೆ ಎಲ್ಲಿ, ಎಂತಂತೆ?
ನೀವು ಪೌಡರ್ ಎಲ್ಲ ಹಾಕಿ ಅವನಿಗೆ ಚಂದ ಮಾಡ್ತೀರಿ ಹೇಳಿದ್ರು.
ಪೌಡರ್ ಹಾಕಿ ಅದು ಡ್ಯಾನ್ಸಿಗೆ, ಮೇಕಪ್ ಮಾಡ್ಲಿಕ್ಕಿಲ್ವಾ ಡ್ಯಾನ್ಸಿಗೆ? ಎಂತ ಮನ್ಮಥ? ಅವನು ಕೆಲವು ಸಲ ಕನಸಲ್ಲಿ ನಿದ್ದೆಯಲ್ಲಿ ಮಾತಾಡುದೇನ, ಬಾಯಿಗೆ ಬಂದದ್ದು ಮಾತಾಡುದು, ಎಂತಂತಲೇ ಇಲ್ಲ ಒಂದು, ಅದಕ್ಕೊಂದು ಅರ್ಥವೇ ಇಲ್ಲ ಮಾತಿಗೆ. ಈಗ ಬಾ ನೀನು, ನಿನ್ನನ್ನೇ ಮಧ್ಯದಲ್ಲಿ ನಿಲ್ಲಿಸ್ತೇನೆ ನಾನು ಡ್ಯಾನ್ಸಿಗೆ, ಈ ರೀತಿ ಎಲ್ಲ ಅಸಂಬದ್ಧ ಮಾತಾಡಿದ್ರೆ. ಹಾ, ಬನ್ನಿ ಬೇಗ, ಹುಡುಗಿಯರ ಈಚೆ, ಹುಡುಗರ ಆಚೆ.
ಹುಡುಗರು ಇದ್ದಾರಾ?
ಹುಡುಗಿಯರು ಸಹ ಇದ್ದಾರೆ, ಹುಡುಗರು ಸಹ ಇದ್ದಾರೆ. ಚಂದ ಕಾಣ್ತದೆ ಇಬ್ಬರು ಒಟ್ಟಿಗೆ ಡ್ಯಾನ್ಸ್ ಮಾಡಿದ್ರೆ.
ಏ ನಾನು ಬರುದಿಲ್ಲ ಹುಡುಗಿಯರೊಟ್ಟಿಗೆ ಡ್ಯಾನ್ಸ್.
ನೀನು ದೊಡ್ಡ ಹುಡುಗ, ಇವ ಗಂಡಸು, ಹುಡುಗಿಯರೊಟ್ಟಿಗೆ ಡ್ಯಾನ್ಸ್ ಬರುದಿಲ್ಲ. ಎಂತ ಆಗ್ತದೆ ನಿಂಗೆ ಮಾಡಿದ್ರೆ? ಹಾ?
ನಂಗೆ ನಾಚಿಕೆ ಆಗ್ತದೆ.
ನಿಂಗೆ ನಾಚಿಕೆ ಆಗ್ತದೆ. ಅವಳ ಅಪ್ಪ ನಿಂಗೆ ಹೆಣ್ಣು ಕೊಡುದಿಲ್ಲ, ಖಾಲಿ ಡ್ಯಾನ್ಸ್ ಮಾಡ್ಲಿಕ್ಕೆ ಹೇಳಿದ್ದು, ಮತ್ತೆಂತಲ್ಲ ಮದುವೆ ಮಾಡ್ಲಿಕ್ಕೆ ಹೇಳಿದಲ್ಲ. ನಾಚಿಕೆ ಆಗ್ಲಿಕ್ಕೆ ನಿಂಗೆ ನಾಚಿಕೆ ಆಗ್ತದಂತೆ ಅವನಿಗೆ. ಹ, ದೊಡ್ಡ ಪ್ರಾಯಕ್ಕೆ ಬಂದಿದ್ದಿ ನೀನು, ನಾಚಿಕೆ ಆಗ್ಲಿಕ್ಕೆ? ಡ್ಯಾನ್ಸ್ ಮಾಡಿ ಈಗ.
ಟೀಚರ್.
ಮೊದಲನೇದು ಸಾಲು ಇದು, ಚೆಲುವಯ್ಯ ಚೆಲುವೋ ತಾನಿ ತಂದನೋ, ಅದು. ಅದಕ್ಕೆ ಮೊದಲನೇದು ಚೆಲುವಯ್ಯ ಚೆಲುವೋ ತಾನಿ ತಂದನ, ಅದು ಮಾಡ್ತೀರಾ? ಒಂದು, ಎರಡು, ಮೂರು, ನಾಲ್ಕು. ಹಾ, ಒಂದು, ಎರಡು, ಮೂರು, ನಾಲ್ಕು. ಮಾಡಿ ನೋಡುವ, ನಾನು ಪದ್ಯ ಹಾಡ್ತೇನೆ, ಮಾಡ್ಬೇಕು.
ಟೀಚರ್ ಮುಂದೆ ಹೋಗುದಿಲ್ಲ, ಅವನ ಕಾಲಿಗೆ ದಂಟುದು.
ಮುಂದೆ ಬಾರ ಸುಕೇಶ. ಹಾ, ನೀನ್ ಎಲ್ಲಿ ಅಲ್ಲಿ ಅಂಟುದು ಮಾರಾಯ, ಮುಂದೆ ಮುಂದೆ ಬನ್ನಿ. ಎಂತ ಡ್ಯಾನ್ಸಿನಲ್ಲಿ ಎಲ್ಲರೂ ಮುಂದೆ ಬೇಕು ಮುಂದೆ ಬೇಕು ಅಂತ ಹೇಳ್ತಾರೆ, ಇವ ಹಿಂದೆ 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 ಹೋಗ್ತಾರೆ. ಜೀವನದಲ್ಲಿ ಯಾವಾಗ್ಲೂ ಮುಂದೆ ಬರ್ಬೇಕು, ಹಿಂದೆ ಹೋಗುದಲ್ಲ. ನೀನು ಪದ್ಯ ಕೇಳಿಲ್ವಾ ಕಮಲಾಸನಿದು? ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ.
ಮಿಸ್, ಇವನು ಇನ್ನು ಮುಂದೆ ಮುಂದೆ ಬರ್ತಾ ಇದ್ದಾನೆ ಇಲ್ಲಿ.
ಒಂದು ಕೊಡ, ಕುಟ್ಟಿ ಕೊಡ ಅವನಿಗೆ, ಕುಟ್ಟಿ ಕೊಡು. ನಾನು ಮಾತಾಡ್ತಾ ಇದ್ದೇನೆ ಅವನಿಗೆ. ಹ್ಮ್? ಬಾಯಿ ಮುಚ್ಚುದಿಲ್ಲಲ್ಲ ಅವ. ಒಂದು ಎಷ್ಟು ಕಷ್ಟ ಆಗ್ತದೆ ಗೊತ್ತುಂಟ ನಮ್ಗೆ ಹೀಗೆಲ್ಲ ನೀವು ಮಾಡಿದ್ರೆ ಮಧ್ಯ ಮಧ್ಯದಲ್ಲಿ.
ಈಗ ಒಂದು ಸ್ಟೆಪ್ ಬರ್ತದೆ ನೋಡಿ ಅವನಿಗೆ, ಮಾಡಂತೆ ಮಾಡುತ್ತು. ಎಲ್ಲರೂ ಮಾಡ್ಬೇಕು. ಚಪ್ಪಾಳೆ ಶಬ್ದ ಒಬ್ಬನದ್ದು ಮಾತ್ರ ಕೇಳ್ತಾ ಉಂಟು ನಂಗೆ, ಉಳಿದವರೆಂತ ಮಾಡ್ತಿದ್ದೀರಿ? ಆ ಚಪ್ಪಾಳೆ ಏನ್ ಯಾರದು ಎರಡೆರಡು ಸಲ ಬಡಿಯುದು? ಒಂದೇ ಸಲ ಹೇಳಿಕೊಟ್ಟದಲ್ಲ ಮಕ್ಕಳೇ.
ಟೀಚರ್, ಶ್ರೀನಿವಾಸ ತಪ್ಪು ತಪ್ಪು ಮಾಡ್ತಿದ್ದಾನೆ.
ಚಲುವಯ್ಯ ಚಲೋ. ಶ್ರೀನಿವಾಸ, ಎಂತ ಮಾರ್ರೆ ನೀನ್ ಹೀಗೆ ಮಾಡುದಾ? ಹ, ನೀನು ಒಳ್ಳೆ ಹುಡುಗ, ನೀನು ಅವರಿಗೆಲ್ಲ ಹೇಳಿಕೊಡ್ಬೇಕು. ಹ, ನೀನ್ ಸಹ ಹೀಗೆ ಮಾಡುದಾ? ನಿನ್ನನ್ನು ಮತ್ತೆ ನಾನು ಹಿಂದೆ ನಿಲ್ಲಿಸ್ತೇನೆ.
ಎತ್ತಿಗಂತ ನೀನು ಬಾರೋ, ಎಮ್ಮೆಗಂತ ನಾನು ಬರ್ತೀನಿ, ಕುಂತು ನಿಂತು ಮಾತನಾಡೋಣ.
ಚೆಲುವಯ್ಯ ಚೆಲುವೋ
ಅದಕ್ಕೆ ಆಗ್ತಾ ಇದೆ ಟೀಚರ್.
ಚಿನ್ಮಯ ರೂಪೇ ಕೋಲೆ
ಎಂತದ?
ಟೀಚರ್.
ಊರಿಗಂತ ನೀನು ಬಾರೋ, ನೀರಿಗಂತ ನಾನು.
ಎಂತ ಒಂದಕ್ಕೆ ನಿನ್ನದೊಂದು ಇದ್ದದ್ದೇ ಯಾವಾಗ್ಲೂ ಅರ್ಧ ಗಂಟೆಗೊಂದು ಸಲ ಅವನಿಗೆ ಒಂದಕ್ಕೆ. ಹಾ, ನೀನ್ ಎಂತ ಕುಡಿದು ಬರುದು ಮಾರ್ರೆ ಮನೆಯಿಂದ? ಬೊಂಡ ಕುಡಿದಿದ್ದೀಯ ಇವತ್ತು? ಗಡಿ ಗಡಿಗೆ ಒಂದಕ್ಕೆ ಹೋಗ್ಬೇಕು ಅವನಿಗೆ. ಅವ ಶಾಲೆಗೆ ಬರುದು, ದೊಡ್ಡ ಬಟ್ಟಿ ನೀರು ಕುಡಿಯುದು, ಓಡುದು, ನೀರು ಕುಡಿಯುದು, ಒಂದಕ್ಕೆ ಓಡುದು. ನಮ್ಮ ಕೇರಿಗೆ ಬಂದೇ ಬರುವೆ ಕಂಡರ್ ನಿಮ್ಮ ತಾಯಿ ತಂದೆ. ಅದು ಈಗ ಇದಕ್ಕೆ ಎಂತ ಮಾಡುದು? ಹುಡುಗರು ಕೂತ್ಕೊಳ್ಳಿ, ಕೊಕ್ಕೋಗಿ ಕೂತ್ಕೊಳ್ತೀರಲ್ಲ ಹಾಗೆ ಕೂತ್ಕೊಳ್ಳಿ.
ಸಾಲಿಗೆಯಾ?
ಹುಡುಗಿಯರು ಅಲ್ಲವಾ, ವೃತ್ತದಲ್ಲಿ, ವೃತ್ತಾಕಾರದಲ್ಲಿ ಹುಡುಗಿಯರು ಅವರಿಗೆ ಸುತ್ತು ಬರ್ಬೇಕು. ಒಬ್ಬೊಬ್ಬರಿಗೆ ಹೀಗೆ ಕೋಲಲ್ಲಿ ಹೊಡಿತಾ ಹೊಡಿತಾ ನಮ್ಮ ಕೇರಿಗೆ ಬಂದೇ ಬರ್ಬೇಕು ಕಂಡರ್ ನಿಮ್ಮ ತಾಯಿ ತಂದೆ, ಹೀಗೆ ಒಬ್ಬೊಬ್ಬರಿಗೆ ಹೊಡಿತಾ ಮತ್ತೆ ಸುತ್ತು ಬರುದು. ಅದಾದ್ಮೇಲೆ ಹುಡುಗಿಯರು ಒಂದೊಂದು ಹುಡುಗನ ಹಿಂದೆ ನಿಲ್ಲುದು, ಆಯ್ತಾ? ಹುಡುಗಿಯರು ಹೀಗೆ ಕುತ್ಕೊಂಡು ಅವರನ್ನು ಹೀಗೆ ನೋಡ್ಬೇಕು, ಒಂದು ಕೋಲಲ್ಲಿ ಹೀಗೆ ಬಡಿಯುದು, ಮತ್ತೆ ಹೀಗೆ ಅವರ ಮುಖ ನೋಡ್ಬೇಕು, ಗೊತ್ತಾಯ್ತಾ?
ಟೀಚರ್, ಗಣೇಶನಿಗೆ ಯಾರು ಇಲ್ಲ, ಹುಡುಗಿಲ್ಲ ಗಣೇಶನಿಗೆ.
ಹಾ. ಓ, ನಮ್ಮದು ಒಂದು ಹುಡುಗಿ ಕಡಿಮೆ ಆಗ್ತದೆ ಈಗ.
ಗಣೇಶನಿಗಿಲ್ಲ.
ಏ ಗಣೇಶ ಮತ್ತು ಜಾನ್ಸನಿಗೆ ಒಂದು ಜೋಡಿ ಮಾಡುವ. ಆ ಏ ಜಾನ್ಸನ, ಟೀಚರ್ ಹೇಳಿದ್ ಕೇಳ್ತೀಯ ಮಾರಾಯ? ಒಂದು ಹುಡುಗಿ ಆಗ್ತೀಯ? ಆ ಏ ಎಂತ ಆಗುದಿಲ್ಲವಾ ನಿಂಗೆ? ನಿಂಗೆ ಗೊತ್ತೇ ಆಗುದಿಲ್ಲ ಅಲ್ಲಿ ಹುಡುಗಿ ಆಗಿದ್ದೆ ಅಂತ. ನಿಂಗೆ ಯಾರಿಗೂ ಗೊತ್ತಾಗುದಿಲ್ಲ, ನನ್ಗೆ ಮತ್ತು ನಿಮ್ಗೆ ಮಾತ್ರ ಗೊತ್ತಾಗುದು. ಈಗ ಡ್ಯಾನ್ಸ್ ಮಾಡುವಾಗ ಏನು ಗೊತ್ತಾಗುದಿಲ್ಲವಾ? ಡ್ರೆಸ್ ಸೀರೆ ಮಾರಾಯ, ಏನಾಗುದಿಲ್ಲ. ನಾನ್ ನಿಂಗೆ ಆಚೆ ಕರ್ಕೊಂಡೋಗಿ ನಾನು ಉಡಿಸ್ತೇನೆ, ಎಂತ ಆಗುದಿಲ್ಲವಾ?
ಗಣೇಶ ತಮಾಷೆ ಮಾಡ್ತಾನೆ.
ಗಣೇಶ, ಗಣೇಶ ನೀನ್ ತಮಾಷೆ ಮಾಡ್ಲಿಕ್ಕಿಲ್ಲ. ಆ ನಿನ್ಗೋಸ್ಕರ ಪಾಪ ಅವನು ಹುಡುಗಿಯ ವೇಷ ಆಗ್ತಾ ಇದ್ದಾನೆ, ನೀನ್ ತಮಾಷೆ ಮಾಡ್ಲಿಕ್ಕೆ ಇಲ್ಲದ್ರೆ ನಿಮ್ಗೆ ಇಬ್ಬರಿಗೂ ಜೋಡಿಯೇ ಇಲ್ಲ ಅಲ್ಲ ಮಾರ, ಎಂತ ಮಾಡುದು? ಹುಡುಗಿ ಕಮ್ಮಿ ಆದ್ರೆ ಮತ್ತೆ ಹೀಗೆಲ್ಲ ಮಾಡ್ಬೇಕಲ್ಲ, ಆಗ್ಬೋದಾ? ಎಂತ ಇಲ್ಲ, ನೀನುಂಟಲ್ಲ ಒಂದು ಅಮ್ಮನ ಸೀರೆ ನಾನೇ ತಕೊಂಡ್ ಬರ್ತೇನೆ ಸೀರೆ, ನೀನ್ ಅದು ಸಹ ತರುದು ಬೇಡ.
ಸೂಡಿ.
ಸೂಡಿ ಒಂದು ಇದು ಕಟ್ಟುವನ, ಇಲ್ಲಿ ಬಟ್ಟೆ ಕಟ್ಟುವ ಕಪ್ಪಿದ್ದು ಆಗ್ತದಲ್ಲ, ಎಂತ ಇಲ್ಲ. ಮತ್ತೆ ಅದರ ಮೇಲೆ ಒಂದು ಹಬ್ಬಲಿಗೆ ಮುಡಿಯುದು. ನೀನ್ ಚಂದ, ಅವರಿಗಿಂತ ಚಂದ ಕಾಣ್ತೀಯ.
ಹೌದಾ?
ಹುಡುಗಿಯರು ಏನು ಇಲ್ಲ ನಿನ್ನ ಎದುರು ಮತ್ತೆ.
ಹೌದಾ?
ಹಾ, ನಿನ್ನನ್ನೇ ನೋಡ್ತಾರೆ ಎಲ್ಲರೂ.
ಆಯ್ತಾ?
ಎಷ್ಟು ಚಂದ ಕಾಣ್ತಿ ಗೊತ್ತುಂಟ ನೀನು?
ಆಯ್ತು ಆಯ್ತು ಆಯ್ತು.
ಹಾ.
ಜಾಯ್ಸನ್ ಅಲ್ಲ, ಇಲ್ಲ ಅವನಿಗೆ ಜೋಸ್ನ ಅಂತ ಕರೆಯುದು ನಾವು.
ನಿಮಗೆ ಭಾಷೆ ಇಲ್ವಲ್ಲ? ನಾನು ಅಷ್ಟು ಕಷ್ಟಪಟ್ಟು ಅವನನ್ನು ಒಪ್ಪಿಸ್ತಾ ಇದ್ದೇನೆ. ಹ? ಅವನೇ ಒಳ್ಳೆ ಹುಡುಗ. ಇಲ್ಲಿ ನನ್ನ ಮಾತು ಕೇಳುವನಂದ್ರೆ ಅವನು ಮಾತ್ರ. ನೀವ್ ಯಾರಾದ್ರೂ ಒಪ್ಪಿದ್ದೀರಾ? ಯಾರಾದ್ರೂ ನನ್ನ ಮಾತು ಕೇಳಿದ್ದೀರಾ? ಎಷ್ಟು ಒಳ್ಳೆ ಹುಡುಗ ಅವನು, ನನ್ನ ಜಾನ್ಸನ್. ಏನಿಲ್ಲ ಮಾರ್ರೆ, ನೀನು ಜಾನ್ಸನ್ ಆಯ್ತಾ? ಒಂದು ದಿನ ಹುಡುಗಿಯ ವೇಷ ಹಾಕಿದ್ರೆ ನೀನೇನು ಹುಡುಗಿ ಆಗುದಿಲ್ಲ. ಆ ದೊಡ್ಡದಾದ್ಮೇಲೆ ನೀನು ಇದನ್ನು ಈ ದಿನ ನಿನ್ಗೆ ನೆನಪಾಗ್ತದೆ ಆಯ್ತಾ? ಈಗ ಪದ್ಯ ಹಾಕ, ಮಾಡಿ ನೋಡುವ. ಅದು ಎಂತದ? ಅದು ಮುಖ ಎಂತದ ಹ್ಮ್ ಮಾಡುದು? ಮುಖದಲ್ಲಿ ನಗು ಬೇಕಾ? ನೃತ್ಯ ಮಾಡುವಾಗ ನಗು ಇರ್ಬೇಕು, ನೋಡಿದವರಿಗೆ ಖುಷಿ ಆಗ್ಬೇಕಲ್ಲ.
ಕೋಲೆ ಚಲುವೋ ತಾನೆ ತಂದನ್ನ ಚಿನ್ಮಾಯಾ ರೂಪೇ ಕೋಲಣ್ಣ ಕೊಲೆ, ಚಿನ್ಮಾಯಾ ರೂಪೇ ಕೋಲಣ್ಣ ಕೊಲೆ.
ಹ್ಮ್ ಮಾಡಿ ಎಂತ ಅದು? ಪೆಟ್ಟಿಗೆ ಹೋಗುದ ನೀನು? ಸರಿ ಮಾಡು.